ಬಾ ಮಕ್ಕಳ ಬಾ. ಫೋನ್ ಎಲ್ಲ ಐತಿ ನಿಂದು ಫೋನ್? ಹಾ.
ಅಯ್ಯಯ್ಯೋ.
ಎರಡ್ ಸರ್ತೆ ಬರೋದು ಮನಿಗೆ.
ಅವನಪ್ಪನ ನನ್ನ ಫೋನ ಒತ್ತಿ ಇಟ್ಟ 6 ತಿಂಗಳಾತ. ನಾ ಬಾಡಿಗೆ ಕೊಡಕ್ಕೆ ಆಗದಕ್ಕೆ ಅವನಪ್ಪನ ತಿಂಗಳ ಒಂದೊಂದು ಮನಿ ಚೇಂಜ್ ಮಾಡ್ತೇನೆ. ಆದರೂ ಈ ಮಕ್ಕಳಿಗೆ ನಾ ಇವತ್ತು ಸಿಕ್ಕ ಬಿಟ್ಟೇನೆ. ಯಾವ ಮನಿ ಅಡ್ಡಾಡಿ ಬಂದವು ಯಾವ.
ಅಲ್ಲೋ ಮಗನ, ಸಾಲ ತಗೊಂಡು 2 ವರ್ಷ ಆತ್. ನೀ 10 ಲಕ್ಷ ರೂಪಾಯಿ ನಮ್ಮ ಫೈನಾನ್ಸ್ದಾಗ ಸಾಲ ತಗದಿ. ಮನಿಗೆ ಹೋದ್ರ ಮನ್ಯಾಗ ಇರಂಗಿಲ್ಲ. ತಿಂಗಳಿಗೆ ಒಂದು ಮನಿ ಚೇಂಜ್ ಮಾಡ್ತಿ. ಫೋನ್ ನೋಡ್ರೆ ಸ್ವಿಚ್ ಆಫ್. ಹೆಂಗ ವಿಚಾರ?
ಯಾವ ಮನ್ಯಾಗ ಅಂತ ಹುಡ್ಕೊಂಡ್ಲೇ ನಿನ್ನ?
ಅಣ್ಣ, ನಿಮ್ಮ ಕಡೆ ಏನಾರ ಪೆನ್ ಅದು ಐತೆನ?
ಯಾಕ?
ಏನಿಲ್ಲಣ್ಣ, ನಿಮ್ಮಂತ ಸಾಲ್ಗಾರ ಕಾಟಕ್ಕ ಬಾವಿ ಬಿದ್ದ ಸಾಯ್ಬೇಕನ್ನಾಕತ್ತೀನಿ. ಈಗ ಆಲ್ರೆಡಿ 10 ಮಂದಿ ಹೆಸರು ಬರ್ದೇನೆ. ಅದರಾಗ ನಿಮ್ಮಿಬ್ಬರದು ಒಟ್ಟು ಹೆಸರು ಬರ್ದಿಟ್ಟು ಕೇಸಿ ಸತ್ತು ಬಿಡ್ತೇನೆ ಅಪ್ಪ.
ಹುಚ್ಚದೀವೋ, ಶಾಲೆ ಅದೀವೋ, ಹಂಗ ಮಸ್ಕರ್ಕಿ ಮಾಡೀವೋ ನಾ ನಿಮ್ಮ ಬಾಲೆ. ತಗೋ, ಇದೊಂದು 500 ರೂಪಾಯಿ ತಗೋ. ಹಾ, ಇವತ್ತು ರಾತ್ರಿ ಫಸ್ಟ್ ಕ್ಲಾಸ್ ಹೋಟೆಲ್ಗೆ ಹೋಗಿ ಊಟ ಗೀಟ ಮಾಡಿ ಮನಿಗೆ ಹೋಗಿ ಆರಾಮ್ ಮಕ್ಕೊಬ್ಬ.
ಮನಿಗೆ ಹೋಗಿ.
ಹಾ, ನಾವ್ ಹಂಗ ಬಂದಿದ್ದು, ನೀ ಏನ್ ಅದನ್ನ ತಿಳ್ಕೊಬೇಡ.
ಅವನಪ್ಪನ ಹಿಂಗ ಡೈಲಿ 500-500 ರೂಪಾಯಿ ಬರ್ಬೇಕಂತಂದ್ರ ಒಂದು 30 ಫೈನಾನ್ಸ್ನ್ಯಾಗ ಹಿಂಗ ಸಾಲ ಮಾಡಿಬಿಡುದು ನೋಡಪ್ಪ.